ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಹೆಚ್ಚಾಗಿ ಎಲ್ಲ ಜನರಿಗೂ ಶ್ರೀಮಂತಿಕೆಯನ್ನ ಅನುಭವಿಸುವ ಆಸೆ ಇರುತ್ತದೆ. ಎಲ್ಲರ ಈ ಆಸೆಯು ನೆರವೇರಲು ಸಾಧ್ಯವಿಲ್ಲ. ಆಚಾರ್ಯ ಚಾಣಕ್ಯನ ಪ್ರಕಾರ ನಾವು ಶ್ರೀಮಂತರಾಗಬೇಕಾದರೆ ಏನು ಮಾಡಬೇಕು ಗೊತ್ತಾ? ಚಾಣಕ್ಯ ನೀತಿಯು ಓರ್ವ ವ್ಯಕ್ತಿಯ ಉತ್ತಮ ಜೀವನಕ್ಕೆ ಮತ್ತು ಯಶಸ್ವಿಗೆ ಅಡಿಪಾಯವಾಗಿ ಕಾರ್ಯನಿರ್ವಹಿಸುತ್ತದೆ. ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುವ ವಿಚಾರದಲ್ಲಿಯೂ ಚಾಣಕ್ಯನ ನೀತಿ ನಮಗೆ ಮಾರ್ಗದರ್ಶನವನ್ನು ನೀಡುತ್ತದೆ. ಚಾಣಕ್ಯ ನೀತಿಯಲ್ಲಿನ ಸೂತ್ರಗಳು ನಮ್ಮ ಬದುಕುವ ಕಲೆಯನ್ನ, ಯಶಸ್ಸನ್ನ ಸಾಧಿಸುವ ಮಾರ್ಗವನ್ನು, ಶತ್ರುಗಳನ್ನು ನಾಶ ಮಾಡುವ ಮಾರ್ಗವನ್ನು ಹಾಗೂ ಸ್ನೇಹದ ತಂತ್ರಗಳನ್ನ, ರಾಜಕೀಯ ರಹಸ್ಯಗಳನ್ನ ಮತ್ತು ಶ್ರೀಮಂತರಾಗುವ ಸೂತ್ರಗಳನ್ನ ಹಾಗೂ ಸಂತೋಷ ಮತ್ತು ಸಮೃದ್ಧಿಯ ಕಲೆಯನ್ನು ಕಲಿಸುತ್ತದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ನಾವು ಶ್ರೀಮಂತರಾಗಲು ಏನು ಮಾಡಬೇಕು ಗೊತ್ತೇ? ಮೊದಲನೆಯದಾಗಿ ಜ್ಞಾನ ಮತ್ತು ಶಿಕ್ಷಣ. ಸಂಪತ್ತನ್ನು ಗಳಿಸಲು ಜ್ಞಾನ ಮತ್ತು ಶಿಕ್ಷಣ ಬಹಳ ಮುಖ್ಯವಾದ ಅಂಶವಾಗಿದೆ. ಜ್ಞಾನವೇ ಸಂಪತ್ತು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನೀವು ವಿದ್ಯಾವಂತರಾಗಿದ್ದರೆ ಮತ್ತು ನುರಿತ ವ್ಯಕ್ತಿಗಳಾಗಿದ್ದರೆ ನೀವು ಉತ್ತಮ ಅವಕಾಶಗಳನ್ನು ಪಡೆದುಕೊಳ್ಳಬಹುದು ಮತ್ತು ಹೆಚ್ಚಿನ ಹಣವನ್ನು ಗಳಿಸಬಹುದು. ಎರಡನೆಯದಾಗಿ ಉಳಿಸುವುದನ್ನು ಕಲಿಯಿರಿ. ಚಾಣಕ್ಯನ ನೀತಿಯ ಪ್ರಕಾರ ವ್ಯಕ್ತಿಯು ಯಾವಾಗ ಅನಗತ್ಯ ವೆಚ್ಚಗಳನ್ನು ತಪ್ಪಿಸಬೇಕು ಮತ್ತು ಹಣವನ್ನ ಉಳಿಸಲು ಕಲಿಯಬೇಕೆಂದು ಹೇಳುತ್ತಾರೆ. ಶ್ರೀಮಂತರಾಗಲು ನಿಮ್ಮ ಆದಾಯವನ್ನ ಬುದ್ಧಿವಂತಿಕೆಯಿಂದ ಖರ್ಚು ಮಾಡಬೇಕು ಎಂದು ಆಚಾರ್ಯ ಚಾಣಕ್ಯ ನೀತಿಯಲ್ಲಿ ಉಲ್ಲೇಖವಿದೆ. ಮೂರನೆಯದಾಗಿ ತಾಳ್ಮೆ ಮತ್ತು ಸಂಯಮ. ಶ್ರೀಮಂತರಾಗಬೇಕೆಂದ ಕ್ಷಣ ಎಲ್ಲರಿಗೂ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಶ್ರೀಮಂತಿಕೆಯ ಸುಖವನ್ನು ಅನುಭವಿಸಬೇಕಾದರೆ ಅದು ಒಂದಿಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತದೆ. ಒಂದೇ ಕ್ಷಣದಲ್ಲಿ ಯಾರಿಗೂ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಆದ್ದರಿಂದ ಫಲಿತಾಂಶದ ಬಗ್ಗೆ ಯೋಚಿಸದೆ ನಿರಂತರವಾಗಿ ಸರಿಯಾದ ಕಾರ್ಯಗಳನ್ನ ಮಾಡುತ್ತಲೇ ಇರಬೇಕು. ಚಾಣಕ್ಯ ನೀತಿಯ ಪ್ರಕಾರ ಇದಕ್ಕಾಗಿ ಒಬ್ಬ ವ್ಯಕ್ತಿಯು ತಾಳ್ಮೆ ಮತ್ತು ಸಂಯಮವನ್ನು ಹೊಂದಿರುವುದು ಬಹಳ ಮುಖ್ಯವೆಂದು ಹೇಳಿದ್ದಾರೆ. ನಾಲ್ಕನೆಯದಾಗಿ ಅಪಾಯದ ಹಸಿವು. ಹಣ ಗಳಿಸಲು ಒಂದಿಷ್ಟು ರಿಸ್ಕ್ ತೆಗೆದುಕೊಳ್ಳುವುದು ಅಗತ್ಯವಾಗಿದೆ. ಶ್ರೀಮಂತರಾಗಲು ಬಯಸುವ ವ್ಯಕ್ತಿಯು ಅಪಾಯಗಳನ್ನ ತೆಗೆದುಕೊಳ್ಳಲು ಎಂದಿಗೂ ಹೆದರಬಾರದು. ಆದರೆ ಬುದ್ಧಿವಂತಿಕೆಯಿಂದ ಯೋಚಿಸಿದ ನಂತರ ಅಪಾಯಕ್ಕೆ ಸರಿಯಾದ ಉಪಾಯಗಳನ್ನ ತೆಗೆದುಕೊಳ್ಳಬೇಕು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳಿದ್ದಾರೆ. ಐದನೆಯದಾಗಿ ಕಠಿಣ ಕೆಲಸ. ಚಾಣಕ್ಯ ನೀತಿಯ ಪ್ರಕಾರ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆ ಇಲ್ಲದೆ ಯಶಸ್ಸು ಸಾಧಿಸಲಾಗುವುದಿಲ್ಲ.
ನೀವು ಶ್ರೀಮಂತರಾಗಲು ಬಯಸಿದರೆ ನೀವು ಕಷ್ಟಪಟ್ಟು ಕೆಲಸ ಮಾಡಲು ಸಿದ್ಧರಾಗಿರಬೇಕು ಮತ್ತು ನಿಮ್ಮ ಗಮನವನ್ನು ನೀವು ಗುರಿಯ ಮೇಲೆ ಕೇಂದ್ರೀಕರಿಸಬೇಕು. ಇನ್ನು ಆರನೆಯದಾಗಿ ಧನಾತ್ಮಕ ಚಿಂತನೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಪ್ರತಿ ಕೆಲಸದಲ್ಲಿ ಯಶಸ್ವಿಗೆ ಧನಾತ್ಮಕ ಮತ್ತು ಸರಿಯಾದ ಚಿಂತನೆಯು ಅತ್ಯಂತ ಮುಖ್ಯವಾಗಿದೆ. ನೀವು ನಕಾರಾತ್ಮಕವಾಗಿ ಯೋಚಿಸಿದರೆ ನೀವು ವೈಫಲ್ಯದ ಕಡೆ ನಿಮ್ಮನ್ನ ಕರೆದುಕೊಂಡು ಹೋಗುತ್ತೀರಿ. ಹಾಗಾಗಿ ಯಾವಾಗಲೂ ಧನಾತ್ಮಕವಾಗಿ ಯೋಚಿಸುವ ಅಭ್ಯಾಸಗಳನ್ನ ರೂಢಿಸಿಕೊಳ್ಳಿ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.